ನಮಸ್ಕಾರ. ಈಗ ತಾನೇ ಯುಗಾದಿ ಹಬ್ಬವನ್ನ ಆಚರಿಸಿವಿ, ಸಂಭ್ರಮಿಸಿವಿ. ಈ ಯುಗಾದಿಯನ್ನ ನಾವು ಜೀವನದ ಹೊಸ ಆರಂಭ ಅಂತೇಳಿ ತಿಳ್ಕೊಂಡ್ರು ತಪ್ಪಿಲ್ಲ. ಬರೇ ಒಂದು ಹೊಸ ವರ್ಷದ ಆರಂಭ ಅಲ್ಲ, ಜೀವನದ ಹೊಸ ಆರಂಭ. ಯುಗದ ಮೊದಲಿನ ದಿನ ಯುಗಾದಿ. ಈ ಸಂವತ್ಸರಗಳು ಬದಲಾಗ್ತವೆ, ಮಾಸಗಳು ಬದಲಾಗ್ತವೆ, ವಾರಗಳು ಬದಲಾಗ್ತವೆ, ದಿನಗಳು ಬದಲಾಗ್ತವೆ, ಕ್ಷಣಗಳು ಬದಲಾಗ್ತವೆ. ನಿರಂತರವಾಗಿ ಇದು ಸಾಗುವಂತ ಸಮಯದಲ್ಲಿ ನಮ್ಮ ಜೀವನ ಆ ಅಗಾಧವಾದ ಸಮಯದ ಒಂದು ಸಣ್ಣ ಭಾಗ ಅದ. ಈ ಸಣ್ಣ ಭಾಗದಲ್ಲಿ ನಾವು ಸುಂದರವಾಗಿ ಬದುಕಬೇಕಾಗ್ಯದ. ಇಲ್ಲಿ ಶಾಶ್ವತ ಅಂತ ಯಾವುದೂ ಇಲ್ಲ. ಅಶಾಶ್ವತ ಜಗತ್ತಿನಲ್ಲಿ ಶಾಶ್ವತವಾದ ಭಾವನೆಯಿಂದ ನಾವು ಬದುಕನ್ನ ಕಟ್ಕೊಳ್ಬೇಕಾಗ್ಯದ. ಜಗತ್ತು ಶಾಶ್ವತ ಅಲ್ಲ, ದೇಹ ಶಾಶ್ವತ ಅಲ್ಲ, ಮನಸ್ಸು ಶಾಶ್ವತ ಅಲ್ಲ. ಮನಸ್ಸು ಅಂತೂ ಕ್ಷಣ ಕ್ಷಣಕ್ಕೂ ಬದಲಾಗ್ತಿರ್ತದ. ಭಾವನೆಗಳು ಶಾಶ್ವತ ಅಲ್ಲ. ಇವತ್ತು ಪ್ರೀತಿ ಆಗ್ತದ, ನಾಳೆ ದ್ವೇಷ ಆಗ್ತದ, ಇವತ್ತು ದ್ವೇಷ ಆದ ನಾಳೆ ಪ್ರೀತಿ ಆಗ್ತದ. ಇಲ್ಲಿ ಯಾವುದೂ ಸ್ಥಿರವಿಲ್ಲ. ಅಸ್ಥಿರವಾದ ಅಶಾಶ್ವತವಾದ ಈ ಜಗದಲ್ಲಿ ನಾವು ಶಾಶ್ವತವೆಂಬ ಭಾವನೆಯಿಂದ ಬದುಕಬೇಕಾಗ್ಯದ, ಸ್ಥಿರವೆಂಬ ಭಾವನೆಯಿಂದ ಇಲ್ಲಿ ಬದುಕಬೇಕಾಗ್ಯದ. ಅದೇ ಈ ಬದುಕಿನ ಒಂದು ಮಜಾ. ಈ ಮಜವನ್ನ ನಾವು ಸರಿಯಾಗಿ ಸವಿಬೇಕು ಅಂತಂದ್ರೆ ಯುಗಾದಿ ಹಬ್ಬದ ಬೇವು ಬೆಲ್ಲದ ಸಂದೇಶವನ್ನು ಸರಿಯಾಗಿ ತಿಳ್ಕೊಬೇಕಾಗ್ತದ. ಬೇವು ಎಲ್ಲ ಕಡೆ ಸಿಗ್ತದ, ಪ್ರಕೃತಿ ಸಿದ್ಧ ಮಾಡಿ ಕೊಟ್ಬಿಡ್ತದ. ಬೆಲ್ಲ ಹಂಗಲ್ಲ, ನಾವೇ ಸಿದ್ಧಪಡಸ್ ಸಿದ್ಧಪಡಿಸ್ಬೇಕಾಗ್ತದ. ಪ್ರಕೃತಿ ಇಲ್ಲಿ ಎಲ್ಲವೂ ಹರಡಿಕೊಂಡು ನಮ್ಮೆದುರು ಇಟ್ಟು ಬಿಟ್ಟದು. ಜೀವನನೂ ಹಂಗೆ ನಮ್ಮೆದುರು ಎಲ್ಲವೂ ಹರಡಿ ಇಟ್ಟದದು. ಆಯ್ಕೆ ಮಾಡ್ಕೊಳ್ಬೇಕು ನಾವು. ಆಯ್ಕೆ ಅಷ್ಟೇ ನಮ್ಗ, ಅದು ಬಿಟ್ರೆ ಮತ್ತೇನೂ ಇಲ್ಲ. ನಾವು ಎಂತೆಂಥ ವಸ್ತುಗಳನ್ನ ಆಯ್ಕೆ ಮಾಡಿಕೊಂಡು ಏನ್ ಸಂಯೋಜನೆ ಮಾಡ್ತೀವಿ ಅದು ಮುಖ್ಯ. ಅದಕ್ಕೆ ಅದರಿಂದ ಏನ್ ತಯಾರಾಗ್ತದೆ ಅನ್ನೋದು ಮುಖ್ಯ ಆಗ್ತದೆ. ಬೇವನ್ನ ಆಯ್ಕೆ ಮಾಡ್ಕೊಳ್ತೀವಿ, ಕಬ್ಬನ್ನ ಆಯ್ಕೆ ಮಾಡ್ಕೊಳ್ತೀವಿ, ಕಬ್ಬಿನಿಂದ ರಸ ತೆಗಿತೀವಿ, ಬೆಲ್ಲವನ್ನ ಸಿದ್ಧಪಡಿಸ್ತೀವಿ.
ಇಲ್ಲಿ ಬೆಲ್ಲ ಬೇಕಂದ್ರ ಹೆಚ್ಚಿನ ಶ್ರಮ ಬೇಕು. ಬೇವು ತರಲಿಕ್ಕೆ ಅಷ್ಟು ಶ್ರಮ ಬೇಕಾಗಲ್ಲ. ಆದ್ರೆ ಕಬ್ಬಿನ ರಸದಿಂದ ಬೆಲ್ಲವನ್ನು ಸಿದ್ಧಪಡಿಸುವತ್ತ ಏನಿದೆ ಅಲ್ಲಿ ಹೆಚ್ಚಿನ ಶ್ರಮ. ಇದರಿಂದ ನಮಗೊಂದು ಸಂದೇಶ ಸಿಗ್ತದೆ, ಏನಂದ್ರೆ ನಾವು ಎಷ್ಟು ಶ್ರಮ ಪಡ್ತೀವಿ ಅದರಷ್ಟು ಸಿಹಿಯಾದ ಫಲ ನಮಗ್ ಸಿಗ್ತದೆ. ಬರೇ ಕಬ್ಬಿತ್ತು, ಕಬ್ಬಿನ ರಸ ತೆಗೆದು ಶ್ರಮ ಪಟ್ಟಾಗ ಮಾತ್ರ ಸಿಹಿಯಾದ ಬೆಲ್ಲ ಹೆಂಗ್ ಸಿಕ್ತು, ಹಂಗ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ನಮ್ಮ ಶ್ರಮದ ಆಧಾರದ ಮೇಲೆ ನಮ್ಮ ಬೆಲ್ಲ ತಯಾರಾಗ್ತದೆ. ಈ ಬೆಲ್ಲವನ್ನ ನಾವೇ ಸಿದ್ಧ ಮಾಡ್ಕೊಳ್ಬೇಕಾಗ್ತದೆ. ಇನ್ ಸಾಕಷ್ಟು ಅವಕಾಶಗಳು ನಮ್ಮೆದುರು ಹರಡ್ಕೊಂಡು ಕುಂತವ. ಒಳ್ಳೆ ಒಳ್ಳೆ ವಿಚಾರಗಳನ್ನ ನಾವು ಆಯ್ದುಕೊಳ್ಬೇಕು, ಒಳ್ಳೆ ಒಳ್ಳೆ ವರ್ತನೆಗಳನ್ನ ನಾವು ಆಯ್ದುಕೊಳ್ಬೇಕು, ಒಳ್ಳೆ ಒಳ್ಳೆ ಅವಕಾಶಗಳನ್ನ ಸರಿಯಾಗಿ ಬಳಸ್ಕೋಬೇಕು. ಮುಂದೆ ಅದು ನಮ್ಮ ಬದುಕಿನ ಜೇನು ಅಲ್ಲಿ ಸಂಗ್ರಹ ಆಗ್ತದೆ. ನಮ್ಮ ಬದುಕಿನಲ್ಲಿ ಜೇನು ಸಂಗ್ರಹ ಆಗ್ಬೇಕು, ಮಧುರತೆ ಮೂಡಬೇಕು ಅಂದ್ರೆ ನಾವು ಒಳ್ಳೆಯದನ್ನೇ ಸಂಗ್ರಹಿಸ್ಬೇಕಾಗ್ತದೆ. ಯಾವ ರೀತಿಯಾಗಿ ಜೇನುಹುಳ ಮಕರಂದವನ್ನೇ ಸಂಗ್ರಹಿಸುವಂತಿರ್ತದ, ಹಂಗ ನಾವು ಸಾಕಷ್ಟು ಅವಕಾಶಗಳಿರುವಂತ ಜೀವನದಲ್ಲಿ ಒಳ್ಳೆಯದನ್ನೇ ಆಯ್ಕೆ ಮಾಡ್ತಾ ನಾವು ಸಾಗ್ಬೇಕಾಗ್ಯದ. ಅಂದ್ರೆ ಮಾತ್ರ ಬೆಲ್ಲ ತಯಾರಾಗ್ತದ, ಇಲ್ಲಂದ್ರ ಅದು ಬ್ಯಾರೆನೇ ಆಗ್ತದ. ನೋಡ್ರಿ, ಅದೇ ಬೆಲ್ಲವನ್ನ ಕೊಳಸಿ ಮತ್ತೆ ತಯಾರು ಮಾಡ್ತದ, ಮತ್ತೆ ಒಂದ್ ಮೈ ಮತ್ಲಿಕ್ಕೆ ಹಾಳಾಗುಲಿಕ್ಕೆ. ಹಂಗ ನಾವು ಯಾವದನ್ನ ಸಂಗ್ರಹಿಸ್ಕೊಂಡು ನಮ್ಮ ಹತ್ರ ನಾವು ಅದಕ್ಕಾಗಿ ಶ್ರಮ ಪಡ್ತೀವಿ, ಶ್ರಮದ ಕುಲ್ ಮೇಲೆ ಅದನ್ನು ಕಾಸ್ತೀವಿ, ಅವಾಗ ಅದು ಬೆಲ್ಲರೇ ಆಗ್ತದ, ಜೇನರೇ ಆಗ್ತದ. ನಾವು ಸಂಗ್ರಹಿಸೋದು ತಪ್ಪಿತ್ತು ಅಂದ್ರೆ ಅದು ವಿಷ ಆಗಿರ್ತದೆ. ಬದುಕು ಅವಾಗ ನರಕ ಆಗ್ತದೆ. ಮತ್ತು ಬೇವು ಅನ್ನುವ ಕಷ್ಟದ ಕುಲುಮೆಯಲ್ಲಿ ನಾವು ಸದಾ ಬೇಯಬೇಕಾಗ್ತದ. ಅದರಿಂದ ಜೀವನದ ಆರೋಗ್ಯ ಚೆನ್ನಾಗಿರಬೇಕು. ಜೀವನದ ಆರೋಗ್ಯಕ್ಕಾಗಿ ಬೇವು ಬೇಕು, ಕಷ್ಟದ ಅನ್ನುವ ಬೇವು ಬೇಕು. ಆ ಕಷ್ಟ ಅನುಭವಗಳು ಅನ್ನುವ ಬೇವಿನ ಕುಲುಮೆಯಲ್ಲಿ ನಾವು ಕಾದಾಗಲೇ ಕಬ್ಬಿನ ರಸ ಕಾಯ್ದು ಬೆಲ್ಲ ತಯಾರಾಗದ ನಮ್ಮ ಜೀವನದಾಗ ಒಂದು ಅದ್ಭುತವಾದ ಸಮಯ ತಯಾರಾಗ್ತದೆ. ಯಾಕಂದ್ರೆ ನಾವು ಕಳೆಯೋ ಜೀವನದ ಸಮಯ ಅದ್ಭುತವಾಗಿರ್ತದೆ, ನಮ್ಮ ಜೀವನನೇ ಅದ್ಭುತವಾಗಿರ್ತದೆ. ಅದಕ್ಕೆ ಈ ಯುಗಾದಿಯ ಸಂದರ್ಭದಲ್ಲಿ ಬೇವು ಬೆಲ್ಲದ ಸಮ್ಮಿಶ್ರಣ ನಮ್ಮ ಜೀವನಕ್ಕೆ ಹೆಂಗ್ ಬೇಕು, ಅದೇ ರೀತಿಯಾಗಿ ಈ ಬದುಕೇ ಒಂದು ಯುಗಾದಿ. ಇಲ್ಲಿ ನಾವು ಬೆಲ್ಲವನ್ನ ಸಿದ್ಧ ಮಾಡಿಕೊಳ್ಳುವತ್ತ ಸಾಗಬೇಕಾಗ್ಯದ. ಅದು ಬೇವಿನ ಕುಲುಮೆಯಲ್ಲಿ ಬೇವಿನ ಕುಲುಮೆಯಲ್ಲಿ ಬೆಲ್ಲವನ್ನು ಸಿದ್ಧ ಮಾಡಿಕೊಳ್ಳುವ ಸಂದೇಶವನ್ನ ಯು ಯುಗಾದಿ ನಮ್ಗ ನೀಡಕತ್ತದ. ಇಂಥ ಒಂದು ಯುಗದ ಆದಿಯನ್ನ ನಾವು ಆನಂದದಿಂದ ಸಂಭ್ರಮದಿಂದ ಆರಂಭಿಸೋಣ. ಅಲ್ಲಲ್ಲಿ ಬೇವಿನಂತ ಕಷ್ಟಗಳು ಬರ್ತಾವ, ಅಲ್ಲಿ ನಾವು ಎದೆಗುಂದಬಾರ್ದು, ಅಲ್ಲಿ ನಾವು ಹಿಂದೆ ಹೆಜ್ಜೆ ಇಡಬಾರ್ದು. ಸ್ವಲ್ಪ ತಾಳ್ಮೆಯಿಂದ ನಿಂತು ಕೂಡ ಸಾಕು. ಹೆಚ್ಚಿನ ಪ್ರಯತ್ನದಿಂದ ಸುಮ್ಮ ಆ ಸಮಯ ಸರಿಯುವವರೆಗೂ ಏನೂ ದುಡುಕಿನ ನಿರ್ಧಾರಕ್ಕೆ ಒಳಗಾಗದೆ ಸ್ಥಿರವಾಗಿ ನಿಂತು ನಮ್ಮ ಕೈಯಿಂದ ಎಷ್ಟಾಗ್ತದ ಅಷ್ಟು ಕೆಲಸವನ್ನ ಮಾಡ್ತಾ ಹೋಗ್ಬಿಡೋದು, ಒಳ್ಳೆ ಕೆಲಸವನ್ನ ಮಾಡ್ತಾ ಹೋಗ್ಬೋದು. ಆಗ ನೋಡ್ರಿ, ನಮ್ಮ ಬದುಕಿನೂ ಬೆಲ್ಲ ತಯಾರಾಗ್ತದ, ನಮ್ಮ ಬದುಕೇ ಒಂದು ಗಂಧವಾಗ್ತದ. ಆಗ ಅದ್ಭುತ ಘಟಿಸ್ತು. ಧನ್ಯವಾದಗಳು.